ನೋಡಿ, ಇದು ನಮ್ಮದು ರೆಕಾರ್ಡ್ ಇರೋಂಥ ತೋಟ. ಖಾತೆಯಾಗಿ ಹದಿಮೂರು ವರ್ಷ ಆಗಿ ನಾವು ತೋಟ ಮಾಡ್ತಾಯಿದ್ದೀವಿ. ಈ ಕಾಫಿ ತೋಟ ಬೆಳೀತಿದ್ದೀವಿ. ಆದರೆ ಈ ಥರ ಸಿಲ್ವರ, ನಾನು ಸಿಲ್ವರ ಮಾರಿದ್ನೆ. ಆದರೆ ನಮ್ಮ ನಾಗನಹಳ್ಳಿ ಧರ್ಮಪ್ಪ, ಧರ್ಮಪ್ಪನ ಮಗಳು ಭರತ ಮತ್ತು ಶರತ್ತು ಮೂರು ಜನ ಸೇರಿಬಿಟ್ಟು ಇಡೀ ರಾತ್ರಿ ರಾತ್ರಿಯ ಮಿಷಿನ್ ತಗೊಬಂದ್ಬಿಟ್ಟು ಇಡೀ ಒಂದು ಮೂರು ಲಕ್ಷದ ಮರವ ಪುಡಿ ಪುಡಿ ಮಾಡಾಕು ಇದಾಕೋಗಾರೆ. ಒಂದಡಿ ಒಂದೂವರೆ ಅಡಿಗೆಲ್ಲವ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ. ಒಂದು ಹೆಣ್ಮಗಳ ಬದುಕಕ್ಕೆ ಬಿಡ್ತಿಲ್ಲ, ಕೆಲಸ ಮಾಡೋಕೆ ಬಿಡ್ತಿಲ್ಲ, ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೆ ಏನು ಮಾಡಬೇಕು, ಯಾವ ರೀತಿ ಕಾನೂನು ಕ್ರಮ ತ ತಗೋಬೇಕು, ಸಮಾಜದಲ್ಲಿ ನಾವು ಹೆಣ್ಮಕ್ಳು ಹೆಂಗೆ ಬದುಕಬೇಕು ಅಂತ ನೀವೇ ಹೇಳಿ ನೋಡೋಣ. ಇಷ್ಟು ಕಷ್ಟ ಕೊಡ್ತಾ ಇದ್ದಾರೆ ನನಗೆ. ಕೊಲೆ ಬೆದರಿಕೆ ಹಾಕ್ತವ್ರೆ, ಕೊಲೆ ಮಾಡಕ್ಕೆ ಬರ್ತಾರೆ, ಓಡ್ ಬರ್ತಾರೆ, ಕತ್ತಿ ದೊಣ್ಣೆ ಎಲ್ಲ ತಗೊಬರ್ತಾರೆ. ನನಗೆ ಬದುಕಕ್ಕೆ ಬಿಡ್ತಿಲ್ಲ. ದಯವಿಟ್ಟು ಕಾನೂನು ಪ್ರಕಾರ ಏನು ಕ್ರಮ ತಗೋಬೋದು, ಇವ್ರಿಗೆ ಏನು ಮಾಡ್ಬೋದು ಅಂತ ನೀವೇ ಹೇಳಿ ಜನರೆ. ಮಾತಾಡ.
ಆರ್ಡರ್ ಬಂದು ಕುಯ್ತಿದ್ರ, ಆರ್ಡರ್ ತಂದು ಕುಯ್ತಿದ್ರ ಹೇಳಿ.
ಅದು ಕುಯ್ಯ.
ಆರ್ಡರ್ ತಂದು ಕೊಯ್ಬಿಟ್ಟು ನೀವು ತಗೋಗಿ. ಗಾಡಿ ದಾಟಕ್ಲ ಹೇಳಿದ್ದೀನಿ, ಗಾಡಿ ದಾಟಕ್ಲ. ನೀವು ಆರ್ಡರ್ ತಗೊಬಂದು ಕುಯ್ರಿ.
ಮಾತಾಡೋದು
ನೀವು
ನಾ ಮಾತಾಡಲ್ಲ, ಮಾತಾಡಲ್ಲ.
ಮರ ಏನು ಕುಯ್ತಿದ್ದೀರಾ?
ನೀನು ವಿಡಿಯೋ ಮಾಡ್ಕ.
ನಾವು ಅಪ್ಲಿಕೇಶನ್ ಹಾಕ್ತೀವಿ ಕೋರ್ಟಿಗೆ.
ಹೋಯ್ತಾರೆ ನಾನೇ
ಏನು ಮರ ಏನು ಕುಯ್ತಿದ್ದೀರಾ ಅಂತ ನೀವು ತಂದಿದ್ದೀರಾ?
ನನ್ನ ಕಣ ತೋಟ.
ಏ ಮುಚ್ಚ ಮುಚ್ಚ ಅಲ್ವೈತ, ಮುಚ್ಚ, ಬೇಡ ಮುಚ್ಚ, ನೀ ಕುಯ್ಯ. ಅವ್ರು ಹೇಳಿರೋದು ಕುಯ್ಯ ಅಂತ, ಕುಯ್ಯ.
ನಮಗೂ ಅದು ಐತೆ ಇದ್ರಲ್ಲಿ ಹಕ್ಕು. ನೀವೇನಕ್ಕೆ ನೀವು ಒಬ್ಬರೇ ಕುಯ್ತಿದ್ದೀರಾ? ನಮಗೂ ನಿಮ್ಮ ಅಪ್ಲಿಕೇಶನ್ ಕಾಪಿ ನಮಗೆ ಕೊಡಿ, ಕೊಟ್ಬಿಟ್ಟು ನೀವು ಕುಯ್ರಿ. ನಾವೇನು ನಿಮ್ದು ಅಭ್ಯಂತರ ನಾವಿಲ್ಲ. ಇಲ್ಲ, ನಾವು ಗಾಡಿ ದಾಟಕ್ ಬರಕ್ಲ.
ನೀ ಕುಯ್ಯಲ್ವೈತಾ?
ನಾನು ಮಾತಾಡ್ತೀನಿ, ಅವರೇ ಕೂತಿದ್ದಾರೆ ಅಂತ.
ಬೇಡ ಬೇಡ, ಕುಯ್ಯ.
ಯಾಕೆ ನನ್ನ ಮುಖ ನೋಡಿಲ್ವಾ? ನೋಡಿಲ್ಲ ನನ್ನ ಮುಖವ?
ಕುಯ್ಯ, ನೀನು ಕುಯ್ಯಲ್ವೈತಾ?
ನನ್ನ ಮುಖ ನೋಡಿಲ್ಲ ಸರ್, ನನ್ನ ಮುಖವ.
ಕುಯ್ಯ, ನೀ ಕುಯ್ಯ ಸುಮ್ಮನೆ.
ಹಿಡ್ಕ.
ಕೊಡು.
Vishala Karnataka, ಇದು ಸ್ವಾಭಿಮಾನಿ ಕನ್ನಡಿಗರ ಪ್ರತೀಕ.